ಲೋಕರಕ್ಷಕನಾಗಿರುವ ಯೇಸು ಸ್ವಾಮಿಯವರ ಮಹಿಮೆಯುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಸಂದೇಶದಲ್ಲಿ ನಾವು ಕರ್ತನಾದ ಯೇಸು ಕ್ರಿಸ್ತನಿಗೆ ಸಾಕ್ಷಿಯಾಗಿ ಜೀವಿಸಲು ನಮಗೆ ಬೇಕಾಗಿರುವ 5 ದೇವರಾತ್ಮನ ಕಾರ್ಯಗಳ ಕುರಿತಾಗಿ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಅಂದರೆ ಈ ಲೋಕಯಾತ್ರೆಯಲ್ಲಿ ನಾವು ಕರ್ತನಾದ ಯೇಸು ಕ್ರಿಸ್ತನಿಗೆ ಸಾಕ್ಷಿಯಾಗಿ ಜೀವಿಸಬೇಕು ಅಂದ್ರೆ ನಮಗೆ ಪ್ರಾಮುಖ್ಯವಾಗಿ ಬೇಕಾದ ದೇವರಾತ್ಮನ ಕಾರ್ಯಗಳು ಯಾವುದು, ನಮ್ಮ ಜೀವನದಲ್ಲಿ ದೇವರಾತ್ಮನು ಪ್ರಾಮುಖ್ಯವಾಗಿ ಎಂಥ ಕಾರ್ಯಗಳನ್ನು ಮಾಡಬೇಕು ಎನ್ನುವಂಥ ವಿಷಯವನ್ನ ಈ ಸಂದೇಶದಲ್ಲಿ ನಾವು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ ಪ್ರಿಯರೇ. ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟವನಾಗಿ ನಾನು ದೇವರಾತ್ಮನ ಈ ಆಲೋಚನೆಗಳನ್ನ ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕಾಗಿ ನಾನು ಈ ಸಂದೇಶದ ಮೂಲಕವಾಗಿ ನಿಮ್ಮ ಮುಂದೆ ಬರ್ತಾ ಇದ್ದೇನೆ ಪ್ರಿಯರೇ. ಹಾಗಾಗಿ ಈ ಸಂದೇಶವನ್ನ ನೀವು ಆಸಕ್ತಿಯಿಂದ ಧ್ಯಾನಿಸಿ ದೇವರಾತ್ಮನ ಆಲೋಚನೆಗಳನ್ನ ತಿಳಿದುಕೊಳ್ಬೇಕೆಂಬುದಾಗಿ ನಾನು ಯೇಸು ಸ್ವಾಮಿಯವರ ಹೆಸರಿನಲ್ಲಿ ಪ್ರೀತಿಯಿಂದ ನಿಮ್ಮನ್ನು ಕೇಳಿಕೊಳ್ಳುವನಾಗಿದ್ದೇನೆ. ರೈಟ್, ಹಾಗಾದ್ರೆ ವಿಷಯಕ್ಕೆ ಬರೋಣ ಪ್ರಿಯರೇ. ಕರ್ತನಾದ ಯೇಸು ಕ್ರಿಸ್ತನಿಗೆ ನಾವು ಸಾಕ್ಷಿಯಾಗಿ ಜೀವಿಸಬೇಕು ಅಂದ್ರೆ ಮೊದಲನೇದಾಗಿ ನಾವು ಕರ್ತನಾದ ಯೇಸು ಕ್ರಿಸ್ತನಿಗೆ ಸಾಕ್ಷಿಯಾಗಿ ಜೀವಿಸುವಂತ ಜೀವಿತ ಅಂದ್ರೆ ಏನು ಎಂಬುವಂತ ವಿಷಯವನ್ನ ತಿಳಿದುಕೊಳ್ಳೋಣ ಪ್ರಿಯರೇ. ಕರ್ತನಿಗೆ ಸಾಕ್ಷಿಯಾಗಿ ಜೀವಿಸೋದು ಅಂದ್ರೆ ಇದರಲ್ಲಿ ಮೊದಲನೇ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ಆತನನ್ನ ಹಿಂಬಾಲಿಸುತ್ತಿರುವಂತಹ ನಾವುಗಳು ಮೊದಲನೇದಾಗಿ ಆತನ ಮಾತುಗಳಿಗೆ ವಿಧೇಯರಾಗುವಂತಹ ಜೀವಿತವನ್ನು ಹೊಂದಿರಬೇಕು. ಹಾಗೆ ಯಾವ ಹೆಜ್ಜೆಯ ಜಾಡನ್ನ ಆತನು ನಮಗೋಸ್ಕರವಾಗಿ ಬಿಟ್ಟು ಹೋಗಿದ್ದಾನೋ ಆ ಹೆಜ್ಜೆಯ ಜಾಡಿನಲ್ಲಿ, ಅಂದರೆ ಯೇಸುಸ್ವಾಮಿಯವರು ಹೇಗೆ ಜೀವಿಸಬೇಕು ಎಂಬುದಾಗಿ ನಮಗೆ ಮಾದರಿಯನ್ನು ಬಿಟ್ಟು ಹೋಗಿದ್ದಾರೋ ಆ ರೀತಿಯಾದ ಮಾದರಿಯ ಜೀವಿತವನ್ನ ನಾವು ನೀವು ಜೀವಿಸಬೇಕು. ಇದನ್ನೇ ಕ್ರಿಸ್ತನಿಗೆ ಸಾಕ್ಷಿಯುಳ್ಳ ಜೀವಿತ ಎಂಬುದಾಗಿ ಕರಿತೇವೆ. ಇನ್ನೊಂದು ವಿಷಯ ನೋಡುವುದಾದ್ರೆ, ನಾವು ಯೇಸುಸ್ವಾಮಿಯವರ ಮಾರ್ಗದಲ್ಲಿ ನಡೆಯೋದು ಮಾತ್ರ ಅಲ್ಲ, ಯೇಸುಸ್ವಾಮಿಯವರು ಕಲ್ವಾರಿ ಶಿಲುಬೆಯ ಮೇಲೆ ಮನುಕುಲದ ರಕ್ಷಣೆಗಾಗಿ ಮಾಡಿದ ಆ ರಕ್ಷಣೆಯ ಕಾರ್ಯದ ಕುರಿತಾಗಿಯೂ ಕೂಡ ನಾವು ಲೋಕಕ್ಕೆ ಸಾರುವಂತವರಾಗಿ ಇರಬೇಕು. ಆತನ ಲೋಕರಕ್ಷಣೆಯ ಕಾರ್ಯಕ್ಕೆ ನಾವು ಸಾಕ್ಷಿಗಳಾಗಿ ನಿಂತುಕೊಳ್ಬೇಕು ಪ್ರಿಯರೇ. ಮೊದಲ ಶತಮಾನದಲ್ಲಿ ಯೇಸುಸ್ವಾಮಿಯವರ ಶಿಷ್ಯರು ಕಣ್ಣಾರೆ ಕಂಡ ಆ ಕಾರ್ಯಕ್ಕೆ ಅಂದು ಸಾಕ್ಷಿಗಳಾಗಿ ಇದ್ರು. ಆತನಿಂದ ಕೇಳಲ್ಪಟ್ಟವರು ನಂತರದ ಶತಮಾನಗಳಲ್ಲಿ ಕ್ರಿಸ್ತನಿಗೆ ಸಾಕ್ಷಿಯಾಗಿ ನಿಂತುಕೊಂಡ್ರು. ಈಗ ನಾವು ಕೂಡ ಕರ್ತನಾದ ಯೇಸುಸ್ವಾಮಿಯವರು ಕಲ್ವಾರಿ ಶಿಲುಬೆಯಲ್ಲಿ ಮಾಡಿದ ಆ ಲೋಕ ರಕ್ಷಣೆಯ ಕಾರ್ಯಕ್ಕೆ ನಾವು ಕೂಡ ಸಾಕ್ಷಿಗಳಾಗಿ ನಿಂತುಕೊಳ್ಬೇಕು ಪ್ರಿಯರೇ. ಇದೇ ಕರ್ತನಾದ ಯೇಸು ಕ್ರಿಸ್ತನಿಗೆ ಸಾಕ್ಷಿಯಾಗಿ ಜೀವಿಸುವಂತ ಜೀವಿತವಾಗಿ ಇರುತ್ತೆ. ಅಂದ್ರೆ ಯೇಸುಸ್ವಾಮಿಯವರು ಕಲ್ವಾರಿ ಶಿಲುಬೆಯಲ್ಲಿ ಸಕಲ ಮನುಕುಲದ ರಕ್ಷಣೆಗೋಸ್ಕರವಾಗಿ ತನ್ನ ಪ್ರಾಣವನ್ನೇ ಬಲಿಯಾಗಿ ಅರ್ಪಿಸುವಂತ ಕೆಲಸವನ್ನು ಮಾಡಿದ್ರು. ಯೇಸುಸ್ವಾಮಿಯವರು ಸರ್ವ ಸೃಷ್ಟಿಗೆ ಯಜಮಾನನಾಗಿದ್ರು.
ಸರ್ವವನ್ನು ಸೃಷ್ಟಿಸಿದ ಸೃಷ್ಟಿಕರ್ತನಾಗಿದ್ರೂ ಕೂಡ ತನ್ನ ತಗ್ಗಿಸಿಕೊಂಡು ಮನುಷ್ಯನ ರೂಪವನ್ನು ಧರಿಸಿಕೊಂಡು ಈ ಭೂಮಿಗೆ ಬರ್ತಾರೆ ಪ್ರಿಯರೇ. ಆ ಮೂಲಕವಾಗಿ ಈ ಲೋಕದಲ್ಲಿ 33.5 ವರ್ಷಗಳ ಕಾಲ ಪರಿಶುದ್ಧವಾಗಿ ಜೀವಿಸಿ ಒಂದು ದಿನ ಕಲ್ವಾರಿ ಶಿಲುಬೆಯಲ್ಲಿ ನಮ್ಮೆಲ್ಲರ ಒಂದು ಪಾಪಗಳನ್ನು ಹೊತ್ತುಕೊಂಡು ಆ ಪಾಪಗಳಿಗೆ ಪರಿಹಾರವಾಗಿ ತನ್ನ ಪ್ರಾಣವನ್ನೇ ಬಲಿಯಾಗಿ ಅರ್ಪಿಸಿದರು ಪ್ರಿಯರೇ. ನಂತರ ಆತನು ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಮತ್ತೆ ಪುನರುತ್ಥಾನ ಹೊಂದಿ ಜೀವಂತವಾಗಿ ಎದ್ದು ಬಂದು ಇಂದಿಗೂ ಕೂಡ ಆತನು ಜೀವಂತವಾಗಿ ಜೀವಿಸುವ ದೇವರಾಗಿ ಇದ್ದಾನೆ ಎನ್ನುವಂತಹ ವಿಷಯಕ್ಕೆ ನಾವು ಸಾಕ್ಷಿಗಳಾಗಿ ನಿಂತುಕೊಂಡು ಇಡೀ ಜಗತ್ತಿಗೆ ಈ ವಿಷಯವನ್ನ ಸಾರಿ ಹೇಳುವವರಾಗಿ ಇರಬೇಕು. ಇದನ್ನೇ ಕ್ರಿಸ್ತನಿಗೆ ಸಾಕ್ಷಿಯಾಗಿ ಇರುವಂತಹ ಜೀವಿತ ಎಂಬುದಾಗಿ ಕರೀತೇವೆ. ಅಪೊಸ್ತಲರ ಕಾರ್ಯಗಳು 1ನೇ ಅಧ್ಯಾಯ 8ನೇ ವಚನದಲ್ಲೂ ಕೂಡ ಯೇಸು ಸ್ವಾಮಿಯವರು ಇದೇ ಮಾತನ್ನ ಹೇಳ್ತಾರೆ. ಅಂದ್ರೆ ಪವಿತ್ರಾತ್ಮ ನಿಮ್ಮ ಮೇಲೆ ಬರುವಾಗ ನೀವು ಬಲವನ್ನು ಹೊಂದಿ ಲೋಕದ ಕಟ್ಟ ಕಡೆಯವರೆಗೂ ಕೂಡ ನೀವು ನನಗೆ ಸಾಕ್ಷಿಗಳಾಗಿ ಇರಬೇಕು. ಅಂದ್ರೆ ಅದರ ಅರ್ಥ ಏನಪ್ಪಾ ಅಂದ್ರೆ, ನೀವು ನನ್ನ ವಿಷಯವಾಗಿ ಏನೆಲ್ಲ ನೋಡಿದ್ದೀರೋ ಕೇಳಿದ್ದೀರೋ, ಅಂದ್ರೆ ಕಲ್ವಾರಿ ಶಿಲುಬೆಯಲ್ಲಿ ನಾನು ಮಾಡಿದ ಮನುಕುಲದ ರಕ್ಷಣೆಯ ಆ ರಕ್ಷಣಾ ಕಾರ್ಯದ ಕುರಿತಾಗಿ ನೀವು ಜಗತ್ತಿಗೆ ಸಾರಿ ಹೇಳುವವರಾಗಿರ್ಬೇಕು ಎನ್ನುವಂತ ವಿಷಯವನ್ನ ಅಲ್ಲಿ ಯೇಸು ಸ್ವಾಮಿಯವರು ತನ್ನ ಶಿಷ್ಯರಿಗೆ ಹೇಳ್ತಾ ಇದ್ದಾರೆ ಪ್ರಿಯರೇ. ಇವತ್ತು ಅದೇ ಮಾತನ್ನ ನಮಗೂ ಕೂಡ ಹೇಳ್ತಿದ್ದಾರೆ. ಅದಕ್ಕೆ ನಾವು ಕರ್ತನಾದ ಯೇಸು ಕ್ರಿಸ್ತನಿಗೆ ಸಾಕ್ಷಿಯಾಗಿ ಜೀವಿಸುವವರಾಗಿರ್ಬೇಕು. ಅಂದ್ರೆ ಆತನ ಕುರಿತಾಗಿ ನಾವು ಸಾಕ್ಷಿಯನ್ನು ಹೇಳುವವರಾಗಿರ್ಬೇಕು. ಏನು ಆ ಸಾಕ್ಷಿ ಅಂದ್ರೆ, ಮನುಷ್ಯನ ಪಾಪ ಪರಿಹಾರಕ್ಕೆ ಮಾರ್ಗ ಯೇಸು ಕ್ರಿಸ್ತನೇ ಎಂದು. ದೇವರ ಬಳಿಗೆ ಮನುಷ್ಯ ಹೋಗ್ಬೇಕು ಅಂದ್ರೆ ಅದು ಯೇಸು ಸ್ವಾಮಿಯವರ ಮೂಲಕವಾಗಿ ಮಾತ್ರವೇ ಎನ್ನುವಂತ ವಿಷಯವನ್ನ ನಾವು ಹೇಳುವವರಾಗಿರ್ಬೇಕು. ಮನುಷ್ಯನ ಪಾಪ ವಿಮೋಚನೆ ಯೇಸು ಕ್ರಿಸ್ತನ ರಕ್ತದಿಂದ ಮಾತ್ರವೇ ಸಾಧ್ಯ ಎನ್ನುವಂತ ವಿಷಯವನ್ನ ನಾವು ಧೈರ್ಯವಾಗಿ ಹೇಳುವವರಾಗಿ ಇರಬೇಕು. ಅದನ್ನೇ ಯೇಸು ಸ್ವಾಮಿಯವರು ತನ್ನ ಶಿಷ್ಯರಿಗೆ ಹೇಳಿದ್ದು, ನೀವು ನನಗೆ ಸಾಕ್ಷಿಗಳಾಗಿ ಇರಬೇಕು ಅಂತ. ಇಂದು ನಾವು ಕೂಡ ಮಾಡಬೇಕಾಗಿರುವ ಕಾರ್ಯ ಅದೇ ಆಗಿದೆ ಪ್ರಿಯರೇ. ಅಂದರೆ ನಾವು ಈ ಲೋಕಯಾತ್ರೆಯಲ್ಲಿ ಯೇಸು ಸ್ವಾಮಿಯವರಿಗೆ ಸಾಕ್ಷಿಗಳಾಗಿ ಜೀವಿಸಬೇಕು ಅಂತ ಹೇಳಿದ್ರೆ ನಮಗೆ ದೇವರಾತ್ಮನ 5 ಕಾರ್ಯಗಳು ಪ್ರಾಮುಖ್ಯವಾಗಿ ಬೇಕೇ ಬೇಕು ಪ್ರಿಯರೇ. ದೇವರಾತ್ಮನ ಈ 5 ಕಾರ್ಯಗಳು ಇಲ್ಲದೆ ಹೋದ್ರೆ ನಾವು ಕರ್ತನಾದ ಯೇಸು ಕ್ರಿಸ್ತನಿಗೆ ಸಾಕ್ಷಿಯಾಗಿ ಜೀವಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ ಪ್ರಿಯರೇ. ಹಾಗಾದ್ರೆ ದೇವರಾತ್ಮನ 5 ಕಾರ್ಯಗಳು ಯಾವುದು ಎಂಬುವಂತ ವಿಷಯವನ್ನ ಒಂದೊಂದಾಗಿ ನಾವು ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡೋಣ ಪ್ರಿಯರೇ. ಮೊದಲನೇದಾಗಿ ದೇವರಾತ್ಮನು ನೀಡುವ ಧೈರ್ಯ, ಎರಡನೇದಾಗಿ ದೇವರಾತ್ಮನ ಮಾರ್ಗದರ್ಶನ, ಮೂರನೇದಾಗಿ ದೇವರಾತ್ಮನ ಆಲೋಚನೆ, ನಾಲ್ಕನೇದಾಗಿ ದೇವರಾತ್ಮನ ಬಲ ಮತ್ತು ಶಕ್ತಿ, ಐದನೇದಾಗಿ ದೇವರಾತ್ಮನ ನಡೆಸುವಿಕೆ. ಈ 5 ಕಾರ್ಯಗಳು ನಮ್ಮ ಜೀವನದಲ್ಲಿ ಪ್ರಾಮುಖ್ಯವಾಗಿ ಬೇಕೇ ಬೇಕು ಪ್ರಿಯರೇ. ದೇವರಾತ್ಮನ ಈ 5 ಕಾರ್ಯಗಳು ನಮ್ಮ ಜೀವನದಲ್ಲಿ ಇಲ್ಲದೆ ಹೋದ್ರೆ ನಾವು ದೇವರಿಗೆ ಸಾಕ್ಷಿಯಾಗಿ ನಿಂತುಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ. ದೇವರ ಮಕ್ಕಳಾಗಿ ದೇವರಿಗಾಗಿ ಜೀವಿಸಲಿಕ್ಕೂ ಕೂಡ ಸಾಧ್ಯವಾಗುವುದಿಲ್ಲ ಪ್ರಿಯರೇ.
ಯೇಸು ಕ್ರಿಸ್ತನು ಮಾಡಿದ ಲೋಕ ರಕ್ಷಣೆಯ ಆ ರಕ್ಷಣಾ ಕಾರ್ಯದ ಕುರಿತಾಗಿಯೂ ಕೂಡ ನಾವು ಜಗತ್ತಿಗೆ ಸಾರಿ ಹೇಳಲಿಕ್ಕೂ ಕೂಡ ಸಾಧ್ಯವಾಗುವುದಿಲ್ಲ ಪ್ರಿಯರೇ. ಹಾಗಾದ್ರೆ ಈ 5 ಕಾರ್ಯಗಳ ಕುರಿತಾಗಿ ಕ್ಲುಪ್ತವಾಗಿ ನಾವು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಮೊದಲನೇದಾಗಿ ದೇವರಾತ್ಮನು ಕೊಡುವ ಧೈರ್ಯ. ಪ್ರಿಯರೇ, ಲೋಕರಕ್ಷಕನಾಗಿರುವ ಯೇಸು ಸ್ವಾಮಿಯರ ಕುರಿತಾಗಿ ನಾವು ಯಾರಿಗಾದರೂ ಹೇಳಬೇಕು ಅಂದ್ರೆ ನಾವು ಧೈರ್ಯವಂತರಾಗಿ ಇರಬೇಕು. ಆ ಧೈರ್ಯ ಎಲ್ಲಿಂದ ಬರುತ್ತೆ ಅಂದ್ರೆ ದೇವರಾತ್ಮನು ನಮಗೆ ಕೊಡುವಂತವನಾಗಿದ್ದಾನೆ. ಅಂದ್ರೆ ನಾವು ದೇವರ ಕುರಿತಾಗಿ ಸಾಕ್ಷಿಯನ್ನು ಹೇಳಬೇಕು ಅಂದ್ರೆ, ಲೋಕಕ್ಕೆ ರಕ್ಷಣೆ ಉಂಟು ಮಾಡುವ ಸುವಾರ್ತೆಯನ್ನು ಸಾರಬೇಕು ಅಂದ್ರೆ ನಮಗೆ ದೇವರಾತ್ಮನು ಕೊಡುವಂತಹ ಧೈರ್ಯ ನಮ್ಮೆಲ್ಲರಿಗೂ ಕೂಡ ಬೇಕು ಪ್ರಿಯರೇ. ಆ ಧೈರ್ಯ ಇಲ್ಲದೆ ಹೋದ್ರೆ ನಾವು ಯೇಸುಸ್ವಾಮಿಯವರ ಕುರಿತಾಗಿ ಸುವಾರ್ತೆಯನ್ನು ಸಾರಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗೆ ಕ್ರಿಸ್ತನಿಗಾಗಿ ನಿಂತ್ಕೊಳ್ಳಿಕ್ಕೂ ಕೂಡ ಸಾಧ್ಯವಾಗುವುದಿಲ್ಲ ಪ್ರಿಯರೇ. ನಮ್ಮೆಲ್ಲರಿಗೂ ಗೊತ್ತು ಅಪೊಸ್ತಲನಾಗಿರುವಂತಹ ಪೇತ್ರ ಎಷ್ಟು ಭಯವುಳ್ಳ ವ್ಯಕ್ತಿಯಾಗಿದ್ದ ಅಂತ. ಯೇಸುಸ್ವಾಮಿಯವರನ್ನ ಮಹಾಯಾಜಕರ ಕಡೆಯವರು ಹಿಡ್ಕೊಂಡು ಹೋದಾಗ ಅಪೊಸ್ತಲನಾಗಿರುವ ಪೇತ್ರನೂ ಕೂಡ ಅವರ ಹಿಂದೆ ಹೋಗ್ತಾನೆ. ಅಲ್ಲಿ ಬೆಂಕಿ ಕಾಯಿಸಿಕೊಳ್ಳುವಾಗ ಆ ಬೆಂಕಿ ಕಾಯಿಸಿಕೊಳ್ಳುವ ಜೊತೆ ಈತನು ಕೂತ್ಕೊಳ್ಳುವಾಗ ಆತನು 3 ಸಾರಿ ಯೇಸುಸ್ವಾಮಿ ಯಾರೋ ಗೊತ್ತಿಲ್ಲ ನನಗೆ ಎಂಬುವಂತ ವಿಷಯವನ್ನ ಹೇಳ್ತಾರೆ. ಯಾಕೆಂದ್ರೆ ಭಯ. ಆತನನ್ನ ಹಿಡ್ಕೊಂಡು ಹೋಗಿದ್ದಾರೆ, ನನ್ನನ್ನು ಕೂಡ ಹಿಡ್ಕೊಂಡು ಹೋಗಿ ಆತನ ಕೂಡ ಶಿಕ್ಷಿಸ್ತಾರೇನೋ ಎನ್ನುವಂತಹ ಭಯದಲ್ಲಿ ಅಪೊಸ್ತಲನಾಗಿರುವಂತಹ ಪೇತ್ರ ನನಗೆ ಯೇಸು ಕ್ರಿಸ್ತನ ಯಾರೋ ಗೊತ್ತಿಲ್ಲ ಎಂಬುವಂತ ವಿಷಯವನ್ನ ಹೇಳ್ತಾರೆ. ಅದೇ ಅಪೊಸ್ತಲರ ಕಾರ್ಯಗಳು 2ನೇ ಅಧ್ಯಾಯ 14ನೇ ವಚನಕ್ಕೆ ಬರುವ ಸಮಯಕ್ಕೆ ದೇವರಾತ್ಮನ ಆಗಮನವಾದ ಮೇಲೆ ದೇವರಾತ್ಮನಿಂದ ತುಂಬಿಸಲ್ಪಟ್ಟವನಾಗಿ ಪೇತ್ರ ಧೈರ್ಯವಾಗಿ ಎಲ್ಲರ ಮುಂದೆ ಯೇಸು ಕ್ರಿಸ್ತನ ಕುರಿತಾಗಿ ಸಾಕ್ಷಿಯನ್ನ ಹೇಳ್ತಾ ಒಂದು ಪ್ರಸಂಗವನ್ನೇ ಮಾಡ್ತಿದ್ದಾರೆ. ಹೇಗೆ ಸಾಧ್ಯ ಅಂದ್ರೆ ಆತನು ದೇವರಾತ್ಮನಿಂದ ತುಂಬಿಸಲ್ಪಟ್ಟವನಾಗಿದ್ದಾನೆ. ಅಲ್ಲಿ ನೂರಾರು ಜನ ಇದ್ದಾರೆ. ಆ ಪೆಂತಕೋಸ್ತ ಹಬ್ಬಕ್ಕೆ ಬಂದಂತಹ ನೂರಾರು ಯಹೂದ್ಯರ ಮಧ್ಯದಲ್ಲಿ ನಿಂತು ಧೈರ್ಯವಾಗಿ ಯೇಸು ಕ್ರಿಸ್ತನ ಕುರಿತಾಗಿ ಸಾಕ್ಷಿಯನ್ನ ಹೇಳ್ತಾ ಒಂದು ಉನ್ನತವಾದ ಉಪದೇಶವನ್ನೇ ಆ ದಿನ ಪೇತ್ರ ಮಾಡ್ದ ಪ್ರಿಯರೇ. ಕಾರಣ, ಅಂದು ದೇವರಾತ್ಮನಿಂದ ತುಂಬಿಸಲ್ಪಟ್ಟ ಪೇತ್ರನನ್ನ ದೇವರಾತ್ಮನು ಧೈರ್ಯಪಡಿಸಿದ್ದು, ದೇವರಾತ್ಮನು ನೀಡಿದ ಧೈರ್ಯದ ಮೂಲಕವಾಗಿ ಅಪೊಸ್ತಲನಾಗಿರುವ ಪೇತ್ರನು ಒಂದು ಉನ್ನತವಾದ ಪ್ರಸಂಗವನ್ನು ಮಾಡಲಿಕ್ಕೆ ಸಾಧ್ಯವಾಯಿತು ಪ್ರಿಯರೇ. ಅಂದ್ರೆ ಈ ಲೋಕಯಾತ್ರೆಯಲ್ಲಿ ನಾವು ಯೇಸು ಕ್ರಿಸ್ತನ ಕುರಿತಾಗಿ ಸಾಕ್ಷಿಯನ್ನು ಹೇಳ್ಬೇಕಂತ ಹೇಳಿದ್ರೆ, ಯೇಸು ಕ್ರಿಸ್ತನು ಮಾಡಿದ ರಕ್ಷಣೆಯ ಆ ಸುವಾರ್ತೆಯನ್ನು ಜಗತ್ತಿಗೆ ನಾವು ಸಾರಿ ಹೇಳಬೇಕು ಅಂದ್ರೆ ನಮಗೆ ದೇವರಾತ್ಮನು ನೀಡುವ ಧೈರ್ಯ ಅನ್ನೋದು ಬೇಕು. ದೇವರಾತ್ಮನು ಧೈರ್ಯವನ್ನು ಕೊಡದೆ ಹೋದ್ರೆ ನಾವು ಯಾರಿಗೂ ಕೂಡ ಸುವಾರ್ತೆ ಸಾರಲಿಕ್ಕೆ ಸಾಧ್ಯವಾಗುವುದಿಲ್ಲ ಪ್ರಿಯರೇ. ಇವತ್ತು ಅನೇಕ ಕ್ರೈಸ್ತರ ಜೀವಿತ ಹೇಗಿದೆ ಅಂದ್ರೆ, ಬೈಬಲ್ ಹಿಡ್ಕೊಂಡು ಸಭೆಗೆ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಆದ್ರೆ ಅವ್ರು ಯಾರಿಗೂ ಕೂಡ ಕ್ರಿಸ್ತನ ಕುರಿತಾಗಿ ಸಾಕ್ಷಿ ಹೇಳೋದಿಲ್ಲ. ಕಾರಣ ಏನ್ ಗೊತ್ತಾ? ದೇವರಾತ್ಮನ ಒಂದು ಧೈರ್ಯ ಅವರಲ್ಲಿ ಇರೋದಿಲ್ಲ.
ಅದಕ್ಕೆ ಅವರ ಹೆಸರಿಗೆ ಮಾತ್ರ ಕ್ರೈಸ್ತರಾಗಿರ್ತಾರೆ, ಕ್ರಿಸ್ತನಿಗಾಗಿ ಜೀವಿಸುವಂತ ಪ್ರಯತ್ನವನ್ನ ಅವರು ಎಂದಿಗೂ ಕೂಡ ಮಾಡೋದಿಲ್ಲ ಪ್ರಿಯರೇ. ಕ್ರಿಸ್ತನಿಗಾಗಿ ಜೀವಿಸಬೇಕು, ಆತನ ಮಾರ್ಗದಲ್ಲಿ ನಡೀಬೇಕು, ಆತನ ಕಾರ್ಯಗಳ ಕುರಿತಾಗಿ ಜಗತ್ತಿಗೆ ಹೇಳಬೇಕು ಅಂದ್ರೆ ದೇವರಾತ್ಮನು ನೀಡುವ ಧೈರ್ಯ ನಮ್ಮೆಲ್ಲರಿಗೂ ಕೂಡ ಬೇಕೇ ಬೇಕು ಪ್ರಿಯರೇ. ದೇವರಾತ್ಮನ ಧೈರ್ಯವಿಲ್ಲದೆ ಹೋದ್ರೆ ನಾವು ಕ್ರಿಸ್ತನಿಗೆ ಸಾಕ್ಷಿಯಾಗಿ ನಿಂತುಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ. ಶ್ರಮಗಳ ಸಮಯದಲ್ಲಿ ನಾವು ಬಿದ್ದು ಹೋಗ್ತೇವೆ ಪ್ರಿಯರೇ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಇದು ಮೊದಲನೇ ಕಾರ್ಯ. ಎರಡನೇ ಕಾರ್ಯ ನೋಡುವಾಗ ದೇವರಾತ್ಮನ ಮಾರ್ಗದರ್ಶನ. ಪ್ರಿಯರೇ, ಪರಿಶುದ್ಧಾತ್ಮ ದೇವರು ನಮಗೆ ಮಾರ್ಗದರ್ಶನವನ್ನು ಮಾಡುವರಾಗಿದ್ದಾರೆ. ಅಂದ್ರೆ ನಾವು ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಹೋಗ್ಬಾರ್ದು, ಯಾವ ಕೆಲಸವನ್ನ ಮಾಡಬೇಕು, ಯಾವ ಕೆಲಸವನ್ನ ಮಾಡಬಾರ್ದು ಎನ್ನುವಂಥ ಮಾರ್ಗದರ್ಶನವನ್ನ ದೇವರಾತ್ಮನು ನಮಗೆ ಮಾಡ್ತಾನೆ ಪ್ರಿಯರೇ. ಅಪೊಸ್ತಲರ ಕಾರ್ಯಗಳಲ್ಲಿ 8ನೇ ಅಧ್ಯಾಯದಲ್ಲಿ ನಾವು ಒಂದು ವಿಷಯವನ್ನು ಗಮನಿಸಬಹುದು. ಫಿಲಿಪ್ಪನು ಸಮಾರ್ಯ ಪಟ್ಟಣಗಳಲ್ಲಿ ಸುವಾರ್ತೆಯನ್ನು ಸಾರ್ತಾ ಇರ್ತಾರೆ. ಆ ಸಮಯದಲ್ಲಿ ದೇವರಾತ್ಮನು ಫಿಲಿಪ್ಪನಿಗೆ ಹೇಳ್ತಾರೆ, ನೀನು ದಕ್ಷಿಣದ ಕಡೆಗೆ ಅಂದ್ರೆ ಯೆರೂಸಲೇಮಿನಿಂದ ಗಾಜಾ ಕಡೆಗೆ ಹೋಗುವ ದಾರಿಯಲ್ಲಿ ನೀನು ಹೋಗು ಎಂಬುವಂತ ವಿಷಯವನ್ನ ಹೇಳ್ತಾರೆ. ಆಗ ಫಿಲಿಪ್ಪನು ದೇವರಾತ್ಮನ ಮಾತಿಗೆ ಕಿವಿಗೊಟ್ಟು ಆ ಯೆರೂಸಲೇಮಿನಿಂದ ಗಾಜಾ ಪ್ರಾಂತ್ಯಕ್ಕೆ ಹೋಗುವ ಮಾರ್ಗದಲ್ಲಿ ಹೋಗ್ತಾರೆ. ಅಲ್ಲಿ ಒಂದು ರಥ ಹೋಗ್ತಾ ಇರುತ್ತೆ. ಆ ರಥ ಯಾರ್ದು ಅಂದ್ರೆ ಐಥಿಯೋಪಿಯಾ ದೇಶದ ಒಬ್ಬ ಕಂಚುಕಿ ಆ ಒಂದು ರಥದಲ್ಲಿ ಯೆರೂಸಲೇಮಿಗೆ ಬಂದು ಆರಾಧನೆ ಮುಗಿಸ್ಕೊಂಡು ವಾಪಸ್ ತನ್ನ ಮನೆಗೆ ಹೋಗ್ತಾ ಇರ್ತಾನೆ. ಆಗ ದೇವರಾತ್ಮನು ಫಿಲಿಪ್ಪನಿಗೆ ಹೇಳ್ತಾರೆ, ನೀನು ಆ ರಥದ ಹತ್ತಿರ, ರಥದ ಪಕ್ಕದಲ್ಲಿ ನಡೆ ಎಂಬುದಾಗಿ ಹೇಳ್ತಾರೆ. ಆಗ ಫಿಲಿಪ್ಪ ಆ ರಥದ ಪಕ್ಕದಲ್ಲಿ ನಡೀತಾ ಹೋಗುವಾಗ ಆ ಫಿಲಿಪ್ಪ ಆ ಒಂದು ಕಂಚುಕಿಯನ್ನು ಕೇಳ್ತಾರೆ, ನೀನು ಓದ್ತಾ ಇರೋದು ಏನು, ಓದ್ತಾ ಇರುವಂತ ವಿಷಯ ನಿನಗೆ ಅರ್ಥ ಆಗ್ತಾ ಇದೆಯಾ ಎಂಬುದಾಗಿ ಫಿಲಿಪ್ಪ ಕಂಚುಕಿಯನ್ನು ಕೇಳ್ತಾರೆ. ಆಗ ಕಂಚುಕಿ, ಈ ವಿಷಯ ಏನು ಓದ್ತಾ ಇದ್ದೀವಿ ನನಗೆ ಅರ್ಥ ಆಗ್ತಾ ಇಲ್ಲ, ಯಾರಾದ್ರೂ ವಿವರಿಸಿ ಹೇಳುವವರು ಇಲ್ಲದೆ ಹೋದ್ರೆ ಇದು ನನಗೆ ಹೇಗೆ ಅರ್ಥ ಆಗ್ಬೇಕು ಎನ್ನುವಂಥ ವಿಷಯವನ್ನು ಹೇಳುವಾಗ ಆತನು ಓದುತ್ತಿರುವ ಯೆಶಾಯ ಪ್ರವಾದನೆ ಗ್ರಂಥದ ಆ ಒಂದು ವಾಕ್ಯ ಭಾಗವನ್ನ ಇಟ್ಕೊಂಡೇ ಫಿಲಿಪ್ಪ ಯೇಸು ಸ್ವಾಮಿಯವರ ಸುವಾರ್ತೆಯನ್ನ ಆ ಕಂಚುಕಿಗೆ ಸಾರುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಅನಂತರ ಆತನಿಗೆ ದೀಕ್ಷಾಸ್ನಾನವನ್ನು ಕೂಡ ಕೊಡ್ತಾರೆ. ಇಲ್ಲಿ ದೇವರಾತ್ಮನ ಒಂದು ಮಾರ್ಗದರ್ಶನವನ್ನು ನೋಡ್ರಿ. ಫಿಲಿಪ್ಪನಿಗೆ ಹೇಳ್ತಿದ್ದಾರೆ ದೇವರಾತ್ಮನು, ನೀನು ಅರಣ್ಯದ ಮಾರ್ಗದಲ್ಲಿ ಹೋಗು ಎಂಬುದಾಗಿ. ಫಿಲಿಪ್ಪನಿಗೆ ದೇವರಾತ್ಮನು ಹೇಳ್ತಿದ್ದಾರೆ, ನೀನು ಯೆರೂಸಲೇಮಿನಿಂದ ಗಾಜಾ ಪ್ರಾಂತ್ಯಕ್ಕೆ ಹೋಗುವ ದಾರಿಯಲ್ಲಿ ಹೋಗು ಎಂಬುದಾಗಿ, ಕಂಚುಕಿಯ ರಥದ ಹತ್ತಿರ ಹೋಗು ಎಂಬುದಾಗಿ ಹೇಳ್ತಿದ್ದಾರೆ. ಅಂದ್ರೆ ದೇವರಾತ್ಮನು ನಮಗೆ ಮಾರ್ಗದರ್ಶನವನ್ನು ಮಾಡುವವರಾಗಿದ್ದಾರೆ. ದೇವರಿಗಾಗಿ ನಾವು ಜೀವಿಸುವಾಗ ಎಲ್ಲಿಗೆ ಹೋಗ್ಬೇಕು ಎನ್ನುವಂಥ ವಿಷಯವನ್ನ ಆತನು ನಮಗೆ ಮಾರ್ಗದರ್ಶನವನ್ನ ಮಾಡ್ತಾನೆ ಪ್ರಿಯರೇ. ಎಲ್ಲಿಗೆ ಹೋಗ್ಬಾರ್ದು ಎನ್ನುವಂಥ ವಿಷಯವನ್ನು ಕೂಡ ಆತನೇ ನಮಗೆ ಮಾರ್ಗದರ್ಶನವನ್ನ ಮಾಡುವವನಾಗಿದ್ದಾನೆ ಪ್ರಿಯರೇ.
ನಾವು ಅದೇ ಅಪೊಸ್ತಲ ಕಾರ್ಯಗಳು 16ನೇ ಅಧ್ಯಾಯ 8 ಮತ್ತು 9ನೇ ವಚನಗಳನ್ನು ನೋಡುವಾಗ ಅಲ್ಲಿ ಅಪೊಸ್ತಲರಾಗಿರುವಂತಹ ಪೌಲರವರು ತ್ರೋವ ಎನ್ನುವಂಥ ಸ್ಥಳಕ್ಕೆ ಬರ್ತಾರೆ. ಆ ರಾತ್ರಿಯಲ್ಲಿ ಆತನಿಗೆ ಒಂದು ದರ್ಶನ ಅನ್ನೋದು ಆಗುತ್ತೆ ಪ್ರಿಯರೇ. ಏನ ದರ್ಶನ ಅಂತ ಹೇಳಿದ್ರೆ, ಮೆಕೆದೋನ್ಯದಲ್ಲಿ ಒಬ್ಬ ವ್ಯಕ್ತಿ ನಿಂತ್ಕೊಂಡು ಪೌಲನಿಗೆ ಕೂಗಿ ಹೇಳ್ತಿದ್ದಾರೆ, ಪೌಲ, ನೀನು ಈ ಸಮುದ್ರವನ್ನು ದಾಟಿ ಮೆಕೆದೋನ್ಯಕ್ಕೆ ಬಂದು ನಮಗೆ ಸಹಾಯ ಮಾಡು ಎಂಬುದಾಗಿ ಕೂಗಿಕೊಳ್ಳುವಂತ ಒಬ್ಬ ವ್ಯಕ್ತಿಯನ್ನ ಆ ದರ್ಶನದಲ್ಲಿ ಪೌಲರವರು ನೋಡ್ತಾರೆ. ಆಗ ಪೌಲನಿಗೆ ಅರ್ಥ ಆಗುತ್ತೆ, ದೇವರಾತ್ಮನು ನಮ್ಮನ್ನ ಮೆಕೆದೋನ್ಯಕ್ಕೆ ಸುವಾರ್ತೆ ಸಾರಲಿಕ್ಕೆ ಹೋಗ್ಲಿಕ್ಕೆ ನಮಗೆ ಮಾರ್ಗದರ್ಶನವನ್ನು ಮಾಡ್ತಾರೆ ಎಂಬುವಂತ ವಿಷಯವನ್ನ ಅವರು ಅರ್ಥಕೊಂಡು ಮೆಕೆದೋನ್ಯ ಪ್ರಾಂತ್ಯಕ್ಕೆ ಹೋಗಿ ಸುವಾರ್ತೆಯ ಕೆಲಸವನ್ನ ಪ್ರಾರಂಭಿಸ್ತಾರೆ. ಇಲ್ಲಿ ಕೂಡ ನಾವು ದೇವರಾತ್ಮನ ಮಾರ್ಗದರ್ಶನವನ್ನ ನಾವು ಗಮನಿಸಬಹುದು ಪ್ರಿಯರೇ. ಅಂದ್ರೆ ದೇವರಿಗಾಗಿ ಜೀವಿಸುವಂತ ಈ ಜೀವಿತ ಯಾತ್ರೆಯಲ್ಲಿ, ದೇವರ ಸೇವೆಯನ್ನು ಮಾಡುವ ಈ ಸೇವೆಯ ಜೀವಿತದಲ್ಲಿ ದೇವರಾತ್ಮನ ಮಾರ್ಗದರ್ಶನ ನಮಗೆ ಬಹಳಷ್ಟು ಪ್ರಾಮುಖ್ಯವಾಗಿ ಬೇಕು ಪ್ರಿಯರೇ. ಆ ಮಾರ್ಗದರ್ಶನದಲ್ಲಿ ನಾವು ಮುಂದೆ ಹೋಗುವುದಾದರೆ ನಾವು ಜಯದ ಜೀವಿತವನ್ನ, ಜಯಪ್ರದವಾದ ಸೇವೆಯನ್ನ ನಾವೆಲ್ಲರೂ ಕೂಡ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಪ್ರಿಯರೇ. ಒಂದು ವೇಳೆ ದೇವರಾತ್ಮನ ಮಾರ್ಗದರ್ಶನ ನಮಗಿಲ್ಲದೆ ಹೋದ್ರೆ ನಾವು ತಪ್ಪಾದ ಸ್ಥಳಗಳಿಗೆ ಹೋಗ್ತೇವೆ, ತಪ್ಪಾದ ಕಾರ್ಯಗಳಲ್ಲಿ ಭಾಗಿಯಾಗ್ತೇವೆ, ದೇವರಿಗೆ ಅವಮಾನ ಹುಟ್ಟಿಸುವಂತ ಕಾರ್ಯಗಳಲ್ಲಿ ನಾವು ಭಾಗಿಯಾಗ್ತೇವೆ ಪ್ರಿಯರೇ. ದೇವರಾತ್ಮನ ಮಾರ್ಗದರ್ಶನ ಯಾರಿಗಿರಲ್ವೋ ಅವರು ಲೋಕ ಸಂಬಂಧಿಗಳಾಗಿ ಜೀವಿಸುವವರಾಗಿರ್ತಾರೆ. ದೇವರು ಮೆಚ್ಚುವಂತ ಜೀವಿತವನ್ನ ಅವರು ಎಂದಿಗೂ ಕೂಡ ಜೀವಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ ಪ್ರಿಯರೇ. ಹಾಗಾಗಿ ದೇವರಾತ್ಮನ ಮಾರ್ಗದರ್ಶನ ದೇವರ ಮಕ್ಕಳಾಗಿರುವ ನಮಗೆ ಬಹಳಷ್ಟು ಪ್ರಾಮುಖ್ಯವಾಗಿ ಬೇಕು ಪ್ರಿಯರೇ. ಇದು ಎರಡನೇ ವಿಷಯ. ಮೂರನೇ ವಿಷಯ, ದೇವರಾತ್ಮನ ಆಲೋಚನೆ. ಅಂದ್ರೆ ಪರಿಶುದ್ಧಾತ್ಮ ದೇವರು ನಮಗೆ ತನ್ನ ಆಲೋಚನೆಗಳನ್ನು ತಿಳಿಯಪಡಿಸುವನಾಗಿದ್ದಾನೆ. ಅಂದ್ರೆ ದೇವರು ನಮ್ಮ ವಿಷಯವಾಗಿ ಹೊಂದಿರುವಂತಹ ಆಲೋಚನೆಗಳನ್ನ ಆತನು ನಮಗೆ ತಿಳಿಯಪಡಿಸುವನಾಗಿದ್ದಾನೆ. ಅಂದ್ರೆ ನಾವು ಯಾವ ಕಾರ್ಯವನ್ನು ಮಾಡಬೇಕು ಎಂಬುವಂತ ಆಲೋಚನೆಯನ್ನು ಕೊಡ್ತಾರೆ, ಯಾವ ಕಾರ್ಯಗಳನ್ನು ಮಾಡಬಾರ್ದು ಎನ್ನುವಂತ ಆಲೋಚನೆಗಳನ್ನು ಕೂಡ ದೇವರಾತ್ಮನು ನಮಗೆ ಕೊಡುವನಾಗಿದ್ದಾನೆ ಪ್ರಿಯರೇ. ಸತ್ಯವೇದವನ್ನು ಧ್ಯಾನಿಸುವಾಗ ವಾಕ್ಯದ ಮೂಲಕವಾಗಿ ದೇವರಾತ್ಮನು ನಮ್ಮೊಟ್ಟಿಗೆ ಮಾತನಾಡ್ತಾರೆ. ಸುಳ್ಳನ್ನ ಹೇಳ್ಬೇಡ ಎಂಬುದಾಗಿ ಹೇಳ್ತಾರೆ, ಕದಿಬೇಡ ಎಂಬುದಾಗಿ ಹೇಳ್ತಾರೆ, ವ್ಯಭಿಚಾರ ಮಾಡಬೇಡ ಎಂಬುದಾಗಿ ಹೇಳ್ತಾರೆ, ಪರಸ್ತ್ರೀಯನ್ನು ನೋಡಿ ನೀನು ಮೋಹಿಸಬೇಡ ಎಂಬುವಂತ ವಿಷಯವನ್ನು ಹೇಳ್ತಾರೆ, ಬೇರೆಯವರ ವಿಷಯವಾಗಿ ಅಪಪ್ರಚಾರವನ್ನು ಮಾಡಬೇಡ ಎಂಬುವಂತ ವಿಷಯವನ್ನು ಹೇಳ್ತಾರೆ, ಬೇರೆಯವರಿಗೆ ತೊಂದರೆ ಕೊಡುವ ಯಾವ ಕಾರ್ಯಗಳನ್ನು ಮಾಡಬೇಡ ಎಂಬುವಂತ ವಿಷಯವನ್ನ ಹೇಳ್ತಾರೆ. ಇವೆಲ್ಲವನ್ನು ಕೂಡ ದೇವರಾತ್ಮನು ದೇವರ ಮಾತುಗಳ ಮೂಲಕವಾಗಿ ನಮಗೆ ಆಲೋಚನೆಯನ್ನ ಕೊಡುವವರಾಗಿದ್ದಾರೆ ಪ್ರಿಯರೇ. ಅಂದ್ರೆ ನಾವು ಹೇಗೆ ಜೀವಿಸಬೇಕು ಎನ್ನುವ ವಿಷಯವಾಗಿ ಆತ ನಮಗೆ ಆಲೋಚನೆಗಳನ್ನು ಹೇಳ್ತಾ ಇದ್ದಾರೆ. ಹಾಗೆ ಯಾವ ಸ್ಥಳಗಳಿಗೆ ಹೋಗ್ಬೇಕು ಎನ್ನುವಂಥ ವಿಷಯವನ್ನ ಹೇಳ್ತಾರೆ, ಯಾವ ಸ್ಥಳಗಳಿಗೆ ಹೋಗಬಾರ್ದು ಎನ್ನುವಂಥ ವಿಷಯವನ್ನು ಕೂಡ ದೇವರಾತ್ಮನು ನಮಗೆ ತಿಳಿಯಪಡಿಸ್ತಾ ಇದ್ದಾನೆ ಪ್ರಿಯರೇ.
ಅಪೊಸ್ತಲರ ಕಾರ್ಯಗಳು 16ನೇ ಅಧ್ಯಾಯ ನಾವು 6ರಿಂದ 6, 7, 8 ವಚನ ನೋಡುವಾಗ ಅಲ್ಲಿ ಆಸಿಯಾ ಸೀಮೆಗೆ ಸುವಾರ್ತೆ ಸಾರಲಿಕ್ಕೆ ಅಪೊಸ್ತಲನಾಗಿರುವ ಪೌಲು ಹೋಗುವಾಗ ದೇವರಾತ್ಮನು ಅಪೊಸ್ತಲನಾಗಿರುವ ಪೌಲನನ್ನ ತಡೀತಾರೆ, ನೀನು ಅಲ್ಲಿಗೆ ಹೋಗ್ಬೇಡ ಸುವಾರ್ತೆ ಸಾರಲಿಕ್ಕೆ ಅಂತ. ಹಾಗೆ ಗಲಾತ್ಯ ಸೀಮೆಗೂ ಕೂಡ ಸುವಾರ್ತೆ ಸಾರಲಿಕ್ಕೆ ಹೋಗ್ಬೇಡ ಎಂಬುದಾಗಿ ಆತನನ್ನ ದೇವರ ಆತ್ಮನು ತಡೀತಾನೆ ಪ್ರಿಯರೇ. ಆದ್ರೆ ಅವರಿಗೆ ಆಲೋಚನೆ ಕೊಡ್ತಿದ್ದಾರೆ, ನೀವು ಗಲಾತ್ಯಕ್ಕಾಗ್ಲಿ ಎಫೆಸ ಪಟ್ಟಣಕ್ಕಾಗ್ಲಿ ಸುವಾರ್ತೆ ಸಾರಲಿಕ್ಕೆ ಈಗ ಹೋಗ್ಬಾರದು ಎಂಬುದಾಗಿ ಅವರಿಗೆ ಆಲೋಚನೆಯನ್ನು ಕೊಡ್ತಾ ಅವರನ್ನ ತಡೆಯುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಯಾಕಂದ್ರೆ ಅವರು ಬೇರೆ ಒಂದು ಸ್ಥಳಕ್ಕೆ ಸುವಾರ್ತೆಗೆ ಹೋಗ್ಬೇಕಾಗಿತ್ತು. ಆ ಆಲೋಚನೆಯನ್ನು ಕೂಡ ಅಪೊಸ್ತಲನಾಗಿರುವಂತಹ ಪೌಲನಿಗೆ ದೇವರಾತ್ಮನು ಕೊಡ್ತಾ ಇದ್ದಾನೆ ಪ್ರಿಯರೇ. ಕರ್ತನಾದ ಯೇಸು ಕ್ರಿಸ್ತನಿಗೆ ಸಾಕ್ಷಿಯಾಗಿ ನಾವು ಜೀವಿಸುವಾಗ ದೇವರಾತ್ಮನು ನಮಗೆ ತನ್ನ ಆಲೋಚನೆಗಳನ್ನ ಅನುಗ್ರಹಿಸ್ತಾರೆ ಪ್ರಿಯರೇ. ಆ ಆಲೋಚನೆಗಳನ್ನ ಕೇಳಿ ಗ್ರಹಿಸಿ ಅದಕ್ಕನುಸಾರವಾಗಿ ನಾವು ಜೀವಿಸುವುದಾದರೆ ದೇವರಿಗೆ, ಕರ್ತನಾದ ಯೇಸು ಕ್ರಿಸ್ತನಿಗೆ ನಾವು ಸಾಕ್ಷಿಯಾಗಿ ಜೀವಿಸಲಿಕ್ಕೆ ಸಾಧ್ಯವಾಗುತ್ತೆ ಪ್ರಿಯರೇ. ನಾಲ್ಕನೇ ವಿಷಯ, ದೇವರಾತ್ಮನ ಬಲ ಮತ್ತು ಶಕ್ತಿ. ಈ ಆತ್ಮೀಯ ಯಾತ್ರೆಯಲ್ಲಿ ನಾವು ಸುವಾರ್ತೆ ಸಾರೋದು ಮಾತ್ರ ಅಲ್ಲ, ಅನೇಕ ಸಂದರ್ಭಗಳಲ್ಲಿ ಕಷ್ಟದಲ್ಲಿರುವಂತಹ ವ್ಯಕ್ತಿಗಳಿಗೆ ಬಿಡುಗಡೆಯನ್ನು ಕೊಡುವಂತ ಕೆಲಸವನ್ನು ಕೂಡ ಮಾಡಬೇಕಾಗುತ್ತೆ. ಅನೇಕರು ನಾವು ಸುವಾರ್ತೆ ಸಾರುವಾಗ ಅನಾರೋಗ್ಯದಲ್ಲಿರ್ತಾರೆ, ಅನೇಕರು ಗೊಂದಲದಲ್ಲಿರ್ತಾರೆ, ಅನೇಕರು ಅಸಮಾಧಾನಗಳಲ್ಲಿ ಕುಳಿತುಕೊಂಡಿರ್ತಾರೆ. ಅವರಿಗೆ ದೇವರಾತ್ಮನ ಬಲದ ಮೂಲಕ, ದೇವರಾತ್ಮನ ಶಕ್ತಿಯ ಮೂಲಕ ನಾವು ಬಿಡುಗಡೆಯನ್ನ ಉಂಟು ಮಾಡುವ ಕೆಲಸವನ್ನು ಮಾಡಬೇಕು. ಯೇಸು ಕ್ರಿಸ್ತನ ರಕ್ಷಣಾ ಕಾರ್ಯದ ಕುರಿತಾಗಿ ನಾವು ಅವರಿಗೆ ಸುವಾರ್ತೆಯನ್ನು ಹೇಳುವಾಗ, ಅವರು ಅನಾರೋಗ್ಯದಲ್ಲಿರುವಾಗ ಅನಾರೋಗ್ಯದಿಂದ ಅವರನ್ನು ಬಿಡಿಸುವಂತ ಪ್ರಯತ್ನವನ್ನ ಮಾಡಬೇಕು. ನಮ್ಮ ಕೈಯಲ್ಲಿ ಬಿಡಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ, ಆದ್ರೆ ದೇವರಾತ್ಮನ ಬಲ ಶಕ್ತಿ ನಮ್ಮೊಂದಿಗಿರುವಾಗ ಯೇಸುವಿನ ನಾಮದಲ್ಲಿ ನಿನ್ನ ರೋಗವು ನಿನ್ನನ್ನು ಬಿಟ್ಟು ಹೋಗಲಿ ಎಂಬುದಾಗಿ ಹೇಳುವಾಗ ಖಂಡಿತವಾಗ್ಲೂ ದೇವರಾತ್ಮನು ಅಲ್ಲಿ ಕಾರ್ಯ ಮಾಡುವನಾಗಿದ್ದಾನೆ ಪ್ರಿಯರೇ. ಅವರ ಆ ಒಂದು ಅನಾರೋಗ್ಯವನ್ನ ದೇವರಾತ್ಮನು ತೆಗೆದುಹಾಕಿ ಅವರಿಗೆ ಸಂಪೂರ್ಣ ಬಿಡುಗಡೆಯನ್ನ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಅದಕ್ಕೆ ದೇವರಾತ್ಮನ ಬಲವನ್ನ, ಶಕ್ತಿಯನ್ನ ನಾವು ಹೊಂದಿರುವವರಾಗಿರ್ಬೇಕು. ದೇವರಾತ್ಮನ ಬಲ ಶಕ್ತಿ ನಮ್ಮೊಟ್ಟಿಗೆ ಇಲ್ಲದೆ ಹೋದ್ರೆ ನಾವು ಏನೇ ಹೇಳಿದ್ರು ಕೂಡ ನಡೆಯೋದಿಲ್ಲ ಪ್ರಿಯರೇ. ದೇವರಾತ್ಮನ ಬಲ ಒಬ್ಬ ರೋಗಿಯನ್ನ ಸ್ವಸ್ಥನನ್ನಾಗಿ ಮಾಡುತ್ತೆ, ದೆವ್ವ ಹಿಡಿದಿರುವಂತಹ ವ್ಯಕ್ತಿಗಳಿಗೆ ಬಿಡುಗಡೆಯನ್ನು ಉಂಟು ಮಾಡುತ್ತೆ, ಅಸಮಾಧಾನದಲ್ಲಿ ಕುಳಿತಿರುವಂತಹ ವ್ಯಕ್ತಿಗೆ ಸಮಾಧಾನವನ್ನು ಉಂಟು ಮಾಡುತ್ತೆ. ನಾವು ಸುವಾರ್ತೆ ಸಾರುವುದರ ಜೊತೆಗೆ ಈ ಕಾರ್ಯಗಳನ್ನು ಕೂಡ ಮಾಡಬೇಕಾಗುತ್ತೆ ಪ್ರಿಯರೇ. ಈ ಕಾರ್ಯಗಳು ಮಾಡಬೇಕು ಅಂದ್ರೆ ದೇವರಾತ್ಮನ ಬಲ, ದೇವರಾತ್ಮನ ಶಕ್ತಿ ನಮ್ಮ ಜೊತೆಯಲ್ಲಿ ಇರಬೇಕು ಪ್ರಿಯರೇ. ಐದನೇದಾಗಿ ದೇವರಾತ್ಮನ ನಡೆಸುವಿಕೆ. ಅಂದ್ರೆ ದೇವರಾತ್ಮನ ಧೈರ್ಯ ನಮಗೆ ಬೇಕು, ದೇವರಾತ್ಮನ ಮಾರ್ಗದರ್ಶನ ಬೇಕು, ದೇವರಾತ್ಮನ ಆಲೋಚನೆ ಬೇಕು, ದೇವರಾತ್ಮನ ಶಕ್ತಿ ಬಲ ನಮಗೆ ಬೇಕು. ಇವೆಲ್ಲವೂ ಇರುವಾಗ ದೇವರಾತ್ಮನು ನಮ್ಮನ್ನು ನಡೆಸ್ತಾ ಇದ್ದಾನೆ ಎಂಬುದಾಗಿಯೇ ಅರ್ಥ. ಅಂದ್ರೆ ಇದು ದೇವರಾತ್ಮನ ದೈವಿಕವಾದ ನಡೆಸುವಿಕೆ ಆಗಿರುತ್ತೆ ಪ್ರಿಯರೇ. ನಾವು ದೇವರಾತ್ಮನಿಂದ ನಡೆಸಲ್ಪಡ್ತಾ ಇರ್ತೇವೆ. ಈ ನಾಲ್ಕು ಕಾರ್ಯಗಳು ಯಾರಲ್ಲಿ ಇರೋದಿಲ್ವೋ ಅವರು ದೇವರಾತ್ಮನಿಂದ ನಡೆಸಲ್ಪಡ್ತಾ ಇರೋದಿಲ್ಲ, ಅವರು ಲೋಕ ಸಂಬಂಧಿಗಳಾಗಿ ಜೀವಿಸ್ತಾ ಇರ್ತಾರೆ ಎಂಬುದಾಗಿ ಅರ್ಥ.
ನಾವು ದೇವರ ಮಕ್ಕಳಾಗಿ ದೇವರಿಗಾಗಿ ಜೀವಿಸುವಾಗ ಈ 4 ಕಾರ್ಯಗಳು ನಮ್ಮ ಜೊತೆ ಇರುವುದಾದ್ರೆ ನಾವು ದೇವರಾತ್ಮನಿಂದ ನಡೆಸಲ್ಪಡ್ತಾ ಇದ್ದೀವಿ ಅನ್ನೋ ದೇವರಾತ್ಮನಿಂದ ನಡೆಸಲ್ಪಡ್ತಾ ದೇವರಿಗೆ ಸಾಕ್ಷಿಯಾಗಿ ನಿಂತುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಈಗ ನಾವು ದೇವರಾತ್ಮನ ಈ ಕಾರ್ಯಗಳನ್ನ ಹೊಂದ್ಕೊಳ್ಬೇಕು ಅಂದ್ರೆ ಮೊದಲನೇದಾಗಿ ನಾವು ಮಾಡ್ಬೇಕಾಗಿರೋ ಕೆಲಸ ಏನು ಗೊತ್ತಾ? ದೇವರಾತ್ಮನ ಈ 5 ಕಾರ್ಯಗಳು ನಮ್ಮೊಳಗೆ ಇರಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ನಾವು ದೇವರಾತ್ಮನ ಈ 5 ಕಾರ್ಯಗಳಿಗೋಸ್ಕರವಾಗಿ ನಾವು ಆಸಕ್ತಿಯಿಂದ ಪ್ರಾರ್ಥಿಸುವರಾಗಿ ಇರಬೇಕು, ನಂಬಿಕೆಯಿಂದ ಪ್ರಾರ್ಥಿಸುವರಾಗಿ ಇರಬೇಕು. ದೇವರೇ, ಕರ್ತನಾದ ಯೇಸುವೆ, ನಿನಗಾಗಿ ನಾನು ಸಾಕ್ಷಿಯಾಗಿ ನಿಂತ್ಕೊಳ್ಬೇಕು ಅಂದ್ರೆ, ನಿನಗಾಗಿ ಸಾಕ್ಷಿಯ ಜೀವಿತವನ್ನು ನಾನು ಜೀವಿಸಬೇಕು ಅಂದ್ರೆ ಪರಿಶುದ್ಧಾತ್ಮ ದೇವರ ಧೈರ್ಯ ನನಗೆ ಬೇಕು ಸ್ವಾಮಿ, ಪರಿಶುದ್ಧಾತ್ಮ ದೇವರ ಮಾರ್ಗದರ್ಶನ ನನಗೆ ಬೇಕು ಸ್ವಾಮಿ, ಪರಿಶುದ್ಧಾತ್ಮ ದೇವರ ಮೂಲಕ ನೀವು ಕೊಡುವ ಆಲೋಚನೆಗಳು ನನಗೆ ಬೇಕು ಸ್ವಾಮಿ, ಹಾಗೆ ದೈವಿಕವಾದ ನಡೆಸುವಿಕೆಯೂ ಕೂಡ ನನಗೆ ಬೇಕು ಸ್ವಾಮಿ ಎಂಬುದಾಗಿ ನಾವು ಆಸಕ್ತಿಯಿಂದ ಯೇಸು ಸ್ವಾಮಿಯವರ ಹೆಸರಿನಲ್ಲಿ ನಾವು ಪ್ರಾರ್ಥಿಸುವರಾಗಿ ಇರಬೇಕು. ಆಗ ಯೇಸು ಸ್ವಾಮಿಯವರು ತನಗೆ ಸಾಕ್ಷಿಗಳಾಗಿ ಜೀವಿಸಲು ಬೇಕಾದ ದೇವರಾತ್ಮನ ಈ 5 ಕಾರ್ಯಗಳನ್ನು ಕೂಡ ನಮಗೆ ಅನುಗ್ರಹಿಸ್ತಾರೆ ಪ್ರಿಯರೇ. ಎರಡನೇದಾಗಿ, ದೇವರಾತ್ಮನು ನಮ್ಮಲ್ಲಿ ವಾಸ ಮಾಡ್ತಿದ್ದಾರಲ್ವಾ, ಅಂದ್ರೆ ಯಾವಾಗ ನಾವು ಯೇಸು ಸ್ವಾಮಿಯವರ ಮೇಲೆ ನಂಬಿಕೆ ಇಟ್ಟು ದೇವರ ಕಡೆಗೆ ತಿರುಗಿಕೊಂಡು ಪಶ್ಚಾತ್ತಾಪದಿಂದ ನಾವು ಪಾಪಗಳ ಪರಿಹಾರವಾಗುವುದಕ್ಕಾಗಿ ಯೇಸು ಸ್ವಾಮಿಯವರ ಹೆಸರಿನಲ್ಲಿ ದೀಕ್ಷಾಸ್ನಾನವನ್ನ ಮಾಡಿಸಿಕೊಂಡು ದೇವರ ಮಕ್ಕಳಾಗಿ ಮಾರ್ಪಡ್ತೇವೋ, ಆಗ ದೇವರಾತ್ಮನು ನಮ್ಮೊಳಗೆ ಬಂದು ವಾಸ ಮಾಡ್ತಾರೆ. ಯಾವಾಗ ದೇವರಾತ್ಮನು ನಮ್ಮೊಳಗೆ ಬಂದು ವಾಸ ಮಾಡ್ತಾರೋ ಅಲ್ಲಿಂದ ಆಚೆಗೆ ನಾವು ದೇವರಾತ್ಮನ ದುಃಖಪಡಿಸುವ ಯಾವ ಕಾರ್ಯವನ್ನು ಕೂಡ ಮಾಡಬಾರ್ದು ಪ್ರಿಯರೇ. ದೇವರಾತ್ಮನು ದುಃಖ ಪಡುವಂತ ಯಾವ ಕಾರ್ಯವನ್ನು ಕೂಡ ನಾವು ಮಾಡಬಾರ್ದು. ದೇವರಾತ್ಮನು ಯಾವಾಗ ದುಃಖ ಪಡ್ತಾರೆ ಅಂದ್ರೆ, ನಾವು ದೇವರಿಗೆ ವಿರುದ್ಧವಾಗಿ ಜೀವಿಸುವಾಗ, ಪಾಪದ ಕಾರ್ಯಗಳನ್ನು ಮಾಡುವಾಗ, ದೇವರಿಗೆ ದೂರವಾಗಿ ಜೀವಿಸುವಾಗ, ದೇವರಿಗೆ ಇಷ್ಟವಿಲ್ಲದ ಜೀವಿತವನ್ನು ಜೀವಿಸುವಾಗ ದೇವರಾತ್ಮನು ನಮ್ಮಲ್ಲಿ ದುಃಖ ಪಡ್ತಾ ಇರ್ತಾರೆ ಪ್ರಿಯರೇ. ಅದಕ್ಕೆ ಅಪೊಸ್ತಲನಾಗಿರುವಂತಹ ಪೌಲು ಎಫೆಸರವರಿಗೆ ಪತ್ರಿಕೆಯನ್ನು ಬರೀತಾ 4ನೇ ಅಧ್ಯಾಯ 30ನೇ ವಚನದಲ್ಲಿ ಹೇಳ್ತಾರೆ, ದೇವರಾತ್ಮನನ್ನ ದುಃಖಪಡಿಸಬೇಡಿರಿ ಎಂಬುದಾಗಿ. ಅಂದ್ರೆ ಅನೇಕರು ದೇವರಾತ್ಮನ ದುಃಖಪಡಿಸ್ತಾ ಇದ್ದಾರೆ. ಅದಕ್ಕೆ ದೇವರಾತ್ಮನು ಈ 5 ಕಾರ್ಯಗಳನ್ನ ಅವರ ಜೀವಿತಗಳಲ್ಲಿ ಮಾಡ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಯಾಕಂದ್ರೆ ದೇವರಾತ್ಮನಿಗೆ ಅವರು ಅವಕಾಶನೇ ಕೊಡ್ತಾ ಇಲ್ಲ, ದೇವರಾತ್ಮನ ಮಾತಿಗೆ ಕಿವಿ ಕೊಡೋ ಪ್ರಯತ್ನ ಮಾಡ್ತಿಲ್ಲ, ದೇವರಾತ್ಮನ ಆಲೋಚನೆಗಳನ್ನ ಕೇಳೋ ಪ್ರಯತ್ನವನ್ನು ಮಾಡ್ತಿಲ್ಲ. ದೇವರಾತ್ಮನಿಗೆ ಒಂದು ಸ್ವಲ್ಪವೂ ಕೂಡ ಅವರ ಜೀವಿತಗಳ ಜಾಗ ಕೊಡದೇ ಇರುವಾಗ ದೇವರಾತ್ಮನು ಹೇಗೆ ತಾನೇ ಕಾರ್ಯ ಮಾಡಲಿಕ್ಕೆ ಸಾಧ್ಯ? ಪ್ರೀತಿಯ ದೇವರ ಮಕ್ಕಳೇ, ಅದಕ್ಕೋಸ್ಕರವಾಗಿಯೇ ಅನೇಕರು ಇವತ್ತು ಹೆಸರಿಗೆ ಮಾತ್ರ ಕ್ರೈಸ್ತರಾಗಿ ಜೀವಿಸ್ತಾ ಇದ್ದಾರೆ, ದೇವರಾತ್ಮನ ಕಾರ್ಯಗಳಿಂದ ದೂರವೇ ಉಳಿದಿದ್ದಾರೆ ಪ್ರಿಯರೇ.
ಆದರೆ ಕರ್ತನಿಗೆ ಸಾಕ್ಷಿಯಾಗಿ ನಾವು ಜೀವಿಸಬೇಕು ಅಂದ್ರೆ ದೇವರಾತ್ಮನ ಈ 5 ಕಾರ್ಯಗಳು ಪ್ರಾಮುಖ್ಯವಾಗಿ ನಮಗೆ ಬೇಕೇ ಬೇಕು ಪ್ರಿಯರೇ. ಯಾರ ಜೀವಿತಗಳಲ್ಲಿ ಈ 5 ದೇವರಾತ್ಮನ ಕಾರ್ಯಗಳು ಕಾಣಿಸಿಕೊಳ್ತಾವೋ ಅವರೇ ನಿಜವಾದ ಕ್ರೈಸ್ತವ ಜೀವಿತವನ್ನ ಜೀವಿಸ್ತಾ ಇದ್ದಾರೆ ಅಂತ ಅರ್ಥ. ಅವರೇ ಕರ್ತನಾದ ಯೇಸು ಕ್ರಿಸ್ತನಿಗೆ ನಿಜವಾದ ಸಾಕ್ಷಿಗಳಾಗಿ ಈ ಲೋಕಯಾತ್ರೆಯಲ್ಲಿ ಜೀವಿಸ್ತಾ ಇದ್ದಾರೆ ಅಂತ ಅರ್ಥ. ಅವರು ಮಾತ್ರ ಸುವಾರ್ತೆಯನ್ನು ಸಾರ್ಲಿಕ್ಕೆ ಸಾಧ್ಯ. ಅವರು ಮಾತ್ರ ನಾಶನ ಮಾರ್ಗದಲ್ಲಿರುವಂತ ವ್ಯಕ್ತಿಗಳನ್ನ ರಕ್ಷಣೆಡೆಗೆ ಕರ್ಕೊಂಡ್ ಬರ್ಲಿಕ್ಕೆ ಸಾಧ್ಯ ಪ್ರಿಯರೇ. ಅಂತಹ ವ್ಯಕ್ತಿಗಳನ್ನ ದೇವರು ಹುಡುಕ್ತಾ ಇದ್ದಾನೆ. ಅಂತ ವ್ಯಕ್ತಿಗಳನ್ನ ದೇವರು ಹುಡುಕ್ತಾ ಇದ್ದಾರೆ. ಹಾಗಾದ್ರೆ ಈ ಮಾತುಗಳನ್ನು ಕೇಳುತ್ತಿರುವ ನಾವು ನೀವು ಇವತ್ತು ಆಲೋಚನೆ ಮಾಡೋಣ, ಇವತ್ತು ದೇವರಾತ್ಮನ ಈ 5 ಕಾರ್ಯಗಳು ನನ್ನಲ್ಲಿ ಇದೆಯಾ ಅಂತ. ದೇವರಾತ್ಮನ ಧೈರ್ಯವನ್ನ ನಾನು ಹೊಂದ್ಕೊಂಡು ಯಾರಿಗಾದ್ರೂ ಸುವಾರ್ತೆ ಹೇಳುವಾಗ ಭಯಪಡದ ನಾನು ಮುಂದೆ ಹೋಗ್ತಾ ಇದ್ದೀನಾ? ದೇವರಾತ್ಮನ ಮಾರ್ಗದರ್ಶನಕ್ಕನುಸಾರವಾಗಿ ನಾನು ಆತನು ಎಲ್ಲಿಗೆ ಹೋಗು ಅಂತ ಹೇಳ್ತಾನೋ ಅಲ್ಲಿಗೆ ಹೋಗ್ತಾ ಇದ್ದೇನಾ? ದೇವರಾತ್ಮನ ಆಲೋಚನೆಗಳನ್ನು ಕೇಳಿ ಅದಕ್ಕನುಸಾರವಾಗಿ ನಾನು ಜೀವಿಸ್ತಾ ಇದ್ದೇನಾ? ದೇವರಾತ್ಮನ ಶಕ್ತಿ ಬಲ ನನ್ನ ಮೂಲಕವಾಗಿ ಅನೇಕರ ಜೀವಿತಗಳಲ್ಲಿ ಕಾರ್ಯ ಮಾಡ್ತಾ ಇದೆಯಾ? ಒಟ್ಟಾರೆಯಾಗಿ ದೇವರಾತ್ಮನ ನಡೆಸುವಿಕೆ ನನ್ನ ಜೀವನದಲ್ಲಿ ಇದೆಯಾ ಎಂಬುವಂಥ ವಿಷಯಗಳನ್ನ ನಾವು ಈ ಸಂದೇಶವನ್ನು ಕೇಳ್ತಾ ನಮ್ಮನ್ನು ನಾವು ಪರಿಶೀಲನೆ ಮಾಡಿಕೊಳ್ಳೋಣ ಪ್ರಿಯರೇ. ಒಂದು ವೇಳೆ ಇಲ್ಲ ಎನ್ನುವುದೇ ನಮಗೆ ಉತ್ತರವಾಗಿ ಸಿಕ್ಕಿದ್ರೆ ಈ ಕ್ಷಣವೇ ಮೊಣಕಾಲೂರಿ ದೇವರ ಸನ್ನಿಧಿಯಲ್ಲಿ ಆಸಕ್ತಿಯಿಂದ ಕೇಳಿಕೊಳ್ಳೋಣ, ದೇವ, ನಿನಗಾಗಿ ಸಾಕ್ಷಿಯಾಗಿ ನಾನು ಜೀವಿಸಬೇಕು ಅಂದ್ರೆ ಈ ದೇವರಾತ್ಮನ ಈ 5 ಕಾರ್ಯಗಳು ನನಗೆ ಬೇಕು ಸ್ವಾಮಿ, ನನಗೆ ಅನುಗ್ರಹ ಮಾಡು ಎಂಬುದಾಗಿ ಆಸಕ್ತಿಯಿಂದ ಕೇಳುವಾಗ ದೇವರು ಖಂಡಿತವಾಗ್ಲೂ ನಮಗೆ ಅನುಗ್ರಹಿಸುವನಾಗಿದ್ದಾನೆ. ನಾವು ಆತನಿಗೆ ಸಾಕ್ಷಿಯಾಗಿ ಜೀವಿಸಲಿಕ್ಕೆ ಆತನು ಈ ದೇವರಾತ್ಮನ 5 ಕಾರ್ಯಗಳನ್ನು ಕೂಡ ನಮ್ಮ ಜೀವನದಲ್ಲಿ ಬರಮಾಡುವನಾಗಿದ್ದಾನೆ ಪ್ರಿಯರೇ. ಅಂತ ಉನ್ನತವಾದ ಕೃಪೆಯನ್ನ ದೇವರು ನಮ್ಮೆಲ್ಲರಿಗೂ ಅನುಗ್ರಹಿಸಲಿ ಎಂಬುದಾಗಿ ಯೇಸು ಸ್ವಾಮಿಯವರ ಮಧುರವಾದ ಹೆಸರಿನಲ್ಲಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ದೇವರ ನಾಮಕ್ಕೆ ಮಹಿಮೆಯುಂಟಾಗಲಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಎಲ್ಲರಿಗೂ ಲೋಕರಕ್ಷಕನಾಗಿರುವ ಯೇಸು ಸ್ವಾಮಿಯವರ ಹೆಸರಿನಲ್ಲಿ ಶಲೋಮ್.